Pavitra ಅಂತ.
So I wish you all the best ಎಲ್ರಿಗೂ. ಓಕೆ, ಆದಷ್ಟು ಬೇಗ ಟ್ರೆಡಿಷನಲ್ ಎನರ್ಜಿ ಮೆಡಿಸಿನ್ ಜಾಯಿನ್ ಆಗಿ. ನಿಮ್ ಫ್ಯಾಮಿಲಿ ಮಾತ್ರ ಮೆಡಿಸಿನ್ ಫ್ರೀ ಆಗಲ್ಲ, ನಿಮ್ ಎಂಟೈರ್ ಲೈಫೇ ಚೇಂಜ್ ಆಗುತ್ತೆ. ಯಾವಾಗ ನಿಮ್ಗೆ ಆರೋಗ್ಯದ ಬಗ್ಗೆ ಭಯ ಇರಲ್ವೋ ನಿಮ್ ಲೈಫಲ್ಲಿ ತುಂಬಾನೇ ಸಾಧನೆ ಮಾಡ್ಬೋದು. ನೀವ್ ಏನೇ ಸಾಧನೆ ಮಾಡಿದ್ರು ನಿಮ್ ಆರೋಗ್ಯ ಸರಿ ಇಲ್ಲ ಅಂತಂದ್ರೆ you cannot achieve anything. ಹಾಗಾಗಿ Basava Academy ಕಡೆಯಿಂದ ಒಂದ್ ಒಳ್ಳೆ ಸಂಶೋಧನೆ ಆಧಾರಿತ ಕೋರ್ಸ್ ಅನ್ನು ಕೊಡ್ತಾ ಇದ್ದೀವಿ. ತಮ್ಮೆಲ್ರಿಗೂ ಈ ಟ್ರೆಡಿಷನಲ್ ಎನರ್ಜಿ ಮೆಡಿಸಿನ್ 2025 ಜನವರಿ 15ನೇ ತಾರೀಕು ಸ್ಟಾರ್ಟ್ ಆಗುತ್ತೆ. ತಮ್ಮೆಲ್ರಿಗೂ ಸ್ವಾಗತ. Thank you very much.